ಅಲ್ಲ, ಎಷ್ಟೊತ್ತಾಯ್ತು ಹೋಗಿ, ಇನ್ನು ತನ ಬರುವಾರು ನನಗರ ಮನೆಯಾಗಿರಕ್ಕಾಗತ್ತಿಲ್ಲ. ಅಲ್ಲ, ಈ ಅಮ್ಮಗ ಒಂದು ತೌದಲ್ಲಿ ಕುಂದ್ರಕ್ಕಾಗಲ್ಲ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡಕತ್ತಾಳ ಅವಾಗಿಂದ. ಏನಾಯ್ತು ಏನೋ. ಅಮ್ಮ ರೀ, ಹಾಂ ಅಲ್ಲ, ಯಾಕೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಕತ್ತೀರಿ? ಅಲ್ಲ, ಏನು ಬೇಕಾಗಿತ್ತ ನಿಮ್ಗೆ? ಚಾಪ ಕುಡಿತಾರನ, ಏನಾರ ಹೊಟ್ಟಿಗೆ ತಿಂತಾರನ, ಏನಾರ ನಾಷ್ಟ ಮಾಡ್ಕೊಡ್ಲೇನ? ಬೇಡವಾ, ನಂಗೇನು ಹಸುವಿಲ್ಲ. ಅಲ್ಲ, ನನ್ನ ಮಗಳು ಹಳೆಯ ಮೊಮ್ಮಗಳು ಎಲ್ಲೇ ಹೋದ್ರು ಏನು ಹೇಳಲಿಲ್ಲ. ನಾನು ಹಳೆಯ ರೆಡಿ ಆಗಿತ್ತು ಬಿಡು, ನಾನೇನೋ ಅನ್ಕೊಂಡಿನಿ, ಎಲ್ಲೇ ಹೋದ್ರು ಅವರು, ನಂಗೇನು ಹೇಳಲಿಲ್ಲ. ಅಯ್ಯ ಮರ, ಆ ಏನೋ ಸಾವ್ಕಾರು ಎಲ್ಲಾರ ಹೊರಗದ ಕರ್ಕೊಂಡು ಹೋಗಿರ್ತಾರೆ ಅಡ್ಡಾಡಕದು, ಚಾಪ ಕುಡ್ದ ಮಾಡೇ ಅಡ್ಡಾಡೆ ಏನಾರ ತೋರಿಸ್ಕೊಂಡ ಮಗಳಿಗೆ ಏನಾರ ಬೇಕಂದ್ರೆ ಕೊಡಿಸ್ಕೊಂಡ ಮಾಡೇ ಬರ್ತಾರ್ರಿ. ಅಲ್ಲ, ನೀವ್ಯಾಕೆ ಅದನ್ನ ಚಿಂತೆ ಮಾಡತ್ತೀರಿ? ಹೌದನಾ, ನಾನು ಯಾದಕ್ಕೆ ಹೋದ್ರು ನನ್ನಿಂದ ಏನು ಮುಚ್ಚಿಡತ್ತಾರೋ, ನಾ ಇಲ್ಲಿ ಏನಾರ ಬಂದದವ್ರಿಗೆ ನಿಗ್ರಹ ಆತನೋ ಅಂತೇಳಿ ಒಂಥರ ಮನಸ್ಸಿನಾಗ ಕೊರೆಯಾಕತ್ತಿತ್ತ. ಯವ್ವ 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 ಬಂದೆನ ಪುಟ್ಟಕ್ಕ? ಅಮ್ಮೋರೆ ಅಮ್ಮೋರು ಅವಾಗಿಂದ ಚಡ್ಪಸಾತಿದ್ರು, ಅದಕ್ಕೆ ನಾನು ಮಾತಾಡ್ಸತ್ತೀನಿ. ನಂಗೆ ಒಳಗೆ ಕೆಲಸ ಆಯ್ತು ಅಮ್ಮೋರೆ, ಬರ್ತೀನಿ. ಹ್ಞೂ ಅಲ್ಲ ಯವ್ವ, ಇದು ಯಾಕೆ ಬೇ ಹಂಗೆ ಯಾಕೆ ಓಡಾಡಕತ್ತಿದ್ದೆ ಆ ಕಡೆಯಿಂದ ಈ ಕಡೆ? ಒಂದು ಕಡೆ ಕುಂಡ್ರಬಾರ್ದನ? ಏನಿಲ್ಲವ, ನೀನು ಅಳಿಯಂದ್ರು ಮತ್ತು ಪು ಇದು ಜ್ಯೋತಿ ಎಲ್ಲೋ ಹೋದ್ರಲ್ಲವ, ನಂಗರ ಎದ್ಯಾ ಟಕ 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 ಎಲ್ಲಿ ಹೋದ್ರು ನನಗೊಂದು ಮಾತು ಹೇಳಿಲ್ಲ, ಅವಸರ ಅವಸರ ಆಗಿ ಹೋದ್ರು. ಅಳಿಯಂದ್ರ ಬಂದು ಹೇಳ್ತು ಬಂದು ಹೇಳ್ತು ಅಂದರು, ಯಾರಿಗೇನಾತನು ಅಂತ ನನಗರ ಎದ್ಯಾಗ ಟಕ ಟಕ ಅಂತ ಹತ್ತಿ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಈ ಕಡೆ ಸುಟ್ಟು ಬೇಕಿ ನಿಂಗೆ ಅಡ್ಡಾಡಕತ್ತೀನಿ ಯವ್ವ. ಯವ್ವ ಏನಿಲ್ಲ ಬೇ, ಇಲ್ಲೇ ಹೊರಗೆ ಹೋಗೋಣ ಬರ್ರಿ, ಭಾಳ ದಿನ ಆತು, ನನಗೂ ಆರಾಮಿಲ್ದಾಗಿಂದ ಹೋಗಿಲ್ಲ, ಬಾಯಿ ಆಗೈತಿ ಅಂತಂದ್ರೆ ಅದಕ್ಕೆ ಆಯ್ತು ತಗೋರಿ ನಡೀರಿ ಅಂತಾನೆ. ಮತ್ತು ನಿಮ್ಮನ್ನೂ ಕರ್ಕೋತಾನನ್ನೇ, ನಿಂಗೆ ಅಲ್ಲಿ ಇಲ್ಲಿ ಅಂಥದಿಂತ ತಿನ್ನುಲ್ಲಲ್ ಬೇ ನೀನು, ಅದು ಇದು ಇವ್ರು ಏನು ತಿಂತಾರ ಅನ್ನು, ಅದೇನೋ ಗೋಬಿ ಅಂತ ಪಾನಿಪುರಿ ಅಂತ ಇಂಥವೆಲ್ಲ ತಿಂತಾರ, ಅದಕ್ಕೆ ನೀ ಏನು ತಿನ್ನೋದಿಲ್ಲಲ್ಲ, ಅದಕ್ಕೆ ಅವ್ರು ಬರುವಾಗ ನಿಂಗೆ ಸ್ವೀಟ್ ತೊಗೊಂಬರ್ತೇನಂತಂದ್ರೆ ಆಯ್ತು ತಗೋ ಅಂತಾನೆ. ಮತ್ತು ಜ್ಯೋತಿ ಆಕೆ ಏನೋ ತೊಗೊಳಕತ್ಲು ಬಿ, ಅದಕ್ಕೆ ನಾನು ಬಂದು ಡೈವರ್ ಬಿಟ್ಟು ಹೋದ. ಅವ್ರ ಜ್ಯೋತಿಗೆ ಏನೋ ಕೊಡ್ಸಕತ್ತಾರ, ಏನೋ ಆಕೆ ಏನು ತೊಗೊಂಡು ಬರ್ತಾಳೆ ಅಂಬಲ್ಲ, ಆಕೆ ಏನೇನೋ ನಂಗೆ ಡ್ರೆಸ್ ಬೇಕು ಅದು ಬೇಕು ಇದು ಬೇಕು ಅನ್ನಕತ್ಲ, ಅದಕ್ಕೆ ಅವರಪ್ಪ ಕೊಡ್ಸಕತ್ತ. ನಾನು ಬಂದ್ಬಿಟ್ನಿ, ನಂಗೆ ನಿಂದ್ರಕ್ಕಾಗ್ಲಿಲ್ಲ ಬೇ, ಯಾಕೋ ಆಯಾಸ ಆದಂಗಾಗಿ ಸುಸ್ತಾದಂಗೆ ಆಕೈತಿ, ಅದಕ್ಕೆ ಮಲ್ಕೊಂಡ್ರ ಆತಂತ ನಾ ಬನ್ನಿ ಬೇ. ಅದ ನಾಲ್ಕರಾಗ ಬಿತ್ತಲ್ಲ, ನಿಂಗೆ ಆಯಾಸ ಆಗತ್ತಿರ್ಬೇಕು, ಇರ್ವಾತ್ ಬಿಡವ, ನೀವು ಹನ ಅಂಥದ್ದೆಲ್ಲ ನಂಗೆ ತಿನ್ನಕ್ಕೆ ಹೋಗೋದಿಲ್ಲ, ಏನರ ತರವಾರ ಪಾಪ ಇರ್ವಾರು, ಮನ್ಯಾಗ ಸಾಕಷ್ಟು ಅಡುಗೆ ಅಂತೇಳಿ ಎಲ್ಲ ಮಾಡಕತ್ತಾರ, ಅದ ತಿಂದ ಹೊಟ್ಟೆ ತುಂಬಾಕತ್ತೈತಿ. ನಡಿ ಮಲ್ಕೋತಿರ ಮಲ್ಕೊ ನಡಿ ಒಂದು ತಾಸ, ಅವ್ರು ಬರ್ಲಿ. ಏನು ತರಕತ್ತಾಳ ಜ್ಯೋತಿ? ಆಕೆಗೆ ಏನೋ ಅಂಗಿ ಅಂತ ಬೇ, ಅಂಗಿ ಮ್ಯಾಚಿಂಗ್ ಚಪ್ಪಲ್ ಅಂತ, ಚ ಅಂಗಿ ಮ್ಯಾಚಿಂಗ್ ಸರ ಅಂತ ಅವ್ರಿಗೆ ಹೇಳ್ತಾರಲ್ಲ, ಅಂಥವೆಲ್ಲ ಹಾಕೋತಾರಂತ, ಅದಕ್ಕೆ ಅಂಗಿ ಬೇಕನ್ನಕತ್ಲ, ಅವರಪ್ಪ ಕೊಡ್ಸಾಕ ಹೋದ. ಹ್ಞೂ ಅಯ್ಯೇ ಶಿವನು, ಏನು ಉಡೋದು ತೊಡೋದು ಏನವ, ಮೊನ್ನೆ ಒಂದು ಕಂಡಾಪಟ್ಟೆ ಅರ್ಬಿ ತಂದಾಳು, ಈಗೇನು ಮತ್ತೆ ತರೋದು? ರೊಕ್ಕ ಅಂದ್ರೆ ಏನು ಚಲ್ಲಾಪಿಲ್ಲ ಆಗ್ಯಾವ ಬಿಡೆಯವ್ವ, ರೊಕ್ಕದ ಕಿಮ್ಮತ್ತು ಅನ್ನೋದೇ ಇಲ್ಲ, ನಿನಗೂ ಇಲ್ಲ ನಿನ್ನ ಮಗಳಿಗೂ ಇಲ್ಲ. ದಾಮ್ ಧೂಮ್ ದಾಮ್ ಧೂಮ್ ಹುಯ್ಯಿ ಅಂತ ಖರ್ಚು ಮಾಡ್ತಾರೆ. ಇಟ್ಕೋರಿ, ನಾಳೆ ನಿನ್ನ ಗಂಡಗ ಮೊದ್ಲ ವಯಸ್ಸಾಗೈತಿ ಏನ, ಯಾವಾಗ ನೆಗದ್ ಬಿದ್ದ ನೆಲ್ಲಿಕಾಯಿ ಹಾಕಾನೋ ಗೊತ್ತಿಲ್ಲ. ಯವ್ವ ಏನು ಮಾತಾಡಕತ್ತಿ ಬೇ ನೀನು, ಚಂದಂಗೆ ಮಾತಾಡಟ. ಅಯ್ಯ ಇದ್ದದ್ದು ಹೇಳತ್ತನ ಯವ್ವ, ನೋಡಿ ನನ್ನ ಗಂಡ ನನಗೇನು ವಯಸ್ಸಾಗಿತ್ತು, ಮಕ್ಕಳ ಮದುವೆ ಎಲ್ಲ ಮಂಚಡಿ ಆಗಿತ್ತು, ನನ್ನ ಗಂಡ ಹೋಗಿ ಬಿಟ್ಟು ಹೋದ ನನ್ನ, ಹೋದ್ರೆ ನನ್ನ ಮಗ ಇದ್ದವ ನೋಡ್ಕೊಲಿಲ್ಲ, ಮಗಳ ಏನು ಬಿಡು, ನೀವೇನು ಸ್ವಂತ ಹೊಟ್ಟಿಲೆ ಇದ ಇಲ್ಲ, ನೀನು ನಿಮ್ಮನ್ನ ಬೇರೆ ತಾಯಿಂದೇ ತಾಯಿ ಹೊಟ್ಟಿಲೆ ಹುಟ್ಟಿದವರು, ಆದ್ರೂ ನೀವು ನೀನು ನೋಡ್ಕೊಳಕತ್ತಿ, ನಿಮ್ಮ ಶಾರದಾಕ್ಕ ನೋಡ್ಕೋತಾಳು. ಆದ್ರೆ ದೇವು ಒಂದು ಮಾತು ನೋಡ್ಕೊಲಿಲ್ಲ. ನಾವು ಇದ್ದಾಗ ಎಲ್ಲ ನೋಡ್ಕೊಂಡು ಅಪ್ಪ ಅವ್ವ ಇಲ್ಲದ ಮಕ್ಕಳಂತೆ ಎಲ್ಲ ಜೋಪಾನ ಮಾಡಿದ್ವಿ, ಯತ್ನ ಮಾಡಿದ್ವಿ, ಕರೆ ಕೈ ಬಿಟ್ಬಿಟ್ರಿ ಈಗ. ಹಂಗೆ ನಾಳೆ ನಿನ್ನ ಪರಿಸ್ಥಿತಿ ಆಗ್ಬಾರ್ದಲ್ಲ. ನಿನ್ನ ಗಂಡಗೂ ವಯಸ್ಸಾಗೈತಿ, ನಿನಗೆ ಇನ್ನೂ ಸಣ್ಣ ಜೀವವ, ಇನ್ನೂ ಸಣ್ಣ ವಯಸ್ಸೈತಿ. ಹಾಂ, ನಾಳೆ ಏನೋ ಒಂದು ಹಂಗೆ ಅಚಾನಕ್ ಹೇಳತ್ತಾನೆ ಇವ, ಈಗ ಒಂದೇನೋ ಆತಂತ ಇಟ್ಕೋ, ನಾಳೆ ನಿನ್ನ ಮಗಳ ದುಡ್ಡಿನ ಹಂಬಿದ್ದ ನಿನ್ನ ನೋಡ್ಲಿಲ್ಲ ಅಂದ್ರೆ ಏನು ಮಾಡ್ತಿ? ಹ್ಞೂ, ಅದಕ್ಕೆ ಹೇಳಾಕತ್ತೀನಿ. ದ ಹಾ ರೊಕ್ಕ ಹಂಗೆ ಹಿಂಗೆ ಚಲ್ಲಂಗ್ ಬಲ್ಲಂಗ್ ಮಾಡಿ ಎಲ್ಲ ಖರ್ಚು ಮಾಡೋದಕ್ಕಿಂತ ಕೈಯಾಗ ಒಂದಿಟ್ಟು ರೊಕ್ಕ ಮಾಡಿ ನಿನ್ನ ಹೆಸರಲ್ಲಿ ಎಫ್ ಡಿ ಇಟ್ಕೋ. ಎಫ್ ಡಿ ಇಟ್ಕೊಂಡೆ ಅಂದ್ರೆ ನಾಳೆ ನಿನಗೆ ರೊಕ್ಕ ಇದ್ದು ಅಂದ್ರೆ ನಿನ್ನ ಮಕ್ಕಳನ್ನ ನೋಡ್ತಾವಿವ ನೀನು. ನೀನು ಚಲೋ ಕೇಳಾಕತ್ತನ ಮಗಳ, ನನಗೆ ಕೊಡು, ಏನು ನಿಮ್ಮ ಅಕ್ಕ ಕೊಡು, ಏನು ನಿಮ್ಮ ಅಣ್ಣಗೆ ಕೊಡು ಅಂತ ಹೇಳಾಕತ್ತಿಲ್ಲ. ಆದ್ರೆ ನೀ ಇಟ್ಕೋ ಹೋಗಾತಿಂದ ನಿನ್ನ ಹೆಸ್ರನ್ಯಾಗ ಎಫ್ ಡಿ ಒಕ್ಕೊಂಬಿಟ್ರೆ ನಿನ್ನಾಗ ಯಾರು ಏನು ನೀ ಹೇಳಿರೋ ಕೇಳ್ತಾರ, ಎಲ್ಲ ನಿನ್ನ ಜೀವನ ನಡೀತೈತಲ್ಲ ಮಗಳ, ಅದನ್ನ ಹೇಳಾಕತ್ತೀನಿ. ಯವ್ವ, ನನ್ನ ಜೀವನದ ಬಗ್ಗೆ ನನಗೆ ಗೊತ್ತೈತಿ, ನೀ ಏನು ನನಗೆ ಹೇಳಕ್ಕೆ ಬರಬೇಡ. ನಂದು ಹೆಂಗೆ ಏನು ಅಂತ ನನ್ನ ಗಂಡ ನಮಗೆಲ್ಲ ಒಗಾತಿ ಮಾಡಕತ್ತಾನ. ನನ್ನ ಗಂಡ ನೀನು ಈಗ ಹರವರ ಅನ್ಸಾಕ್ ನಿಂತಿದ್ಯಲ್ಲ, ನಿಂದ ಹೋಗ್ಬೇಕು, ನಿನ್ನ ತಲೆನ ಸರಿ ಇಲ್ಲ, ನೀ ಒಟ್ಟ ನನ್ನ ತಲೆನೇ ಕೆಡಿಸಿಬಿಡ್ತೀನಿ ನೋಡುವ, ಸಾಕಾಗೈತೆ ನನಗೆ. ಮತ್ತೆ ಒಮ್ಮೆ ಯಾಕಾರ ಕರ್ಕೊಂಬನ್ನಿ ಅಂತ ಅನಿಸ್ತೈತಿ, ಬರೇ ವಟ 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 ಹೊಟ್ಟಿಲೆ ಅದನ್ನು ಒಂದಿಟ್ಟು ನೆಮ್ಮದಿಯಿಂದ ಇರಬೇಕು ಬಿಡಬೇಕು ಅನ್ನೋದು ಈ ಒಟ್ಟೆ ಇಲ್ಲ, ಹಂಗೆ ಕಾಡ್ತೀನಿ ನಾನು. ಅದ್ರ ಮಲ್ಕೋತನ, ನಿಮ್ಮ ಮಕ್ಕೋ ಹಂಗಾರ ಮಕ್ಕೋಗು ರೂಮ್ನ್ಯಾಗ, ಅಲ್ಲಿ ಹೆಚ್ಚು ಕಡೆ ರೂಮ್ನ್ಯಾಗ, ಇಲ್ಲಾಂದ್ರೆ ಕುಂದ್ರ ಟಿ ವಿ ನೋಡ್ಕೊಂತ ನಾ ಮಕ್ಕೋತೇನೆ. ಹಂಗ್ಯಾಕ ಮಗಳ? ಅಲ್ಲ, ನಾನು ನಿನ್ ಚಲೋ ಕೇಳಿರ ಸೀಟು ಬಂತನ ಅಲ್ಲವಾ? ನಾ ಇಲ್ಲಿರೋದ್ರಿಂದ ನಿಂಗೇನ್ರ ನಿಗ್ರ ಆಗತ್ತತನ? ಯವ್ವ, ಒಂದು ಮಗಳು ಆಗಿ ಒಂದು ಮಾತು ಅನ್ಬಾರ್ದ ಮೇನ? ಅಲ್ಲ, ನಾ ಏನು ಅನ್ಬಾರ್ದನ್ ಹೇಳಿ, ಏನು ನಿನ್ಗೇನು ಹೋಗನ್ನಕತ್ತನ್ನ? ನಾನಾಗೆ ನಾನು ಕರ್ಕೊಂಬಂದೆ ನೀನು, ಏನು ನಿನ್ನ ಕಳ್ಸ ಕರ್ಕೊಂಬಂದಿಲ್ಲ, ನೀನು ನಮ್ಮ ಓದಿ ನಿನ್ನೆ ಕಳಿಸ್ಲಿ ನಾನು? ಒಂದು ಮಾತು ಅನ್ಬಾರ್ದನ ಹೇಳ್ಬಿಡ್ವೆ ನನಗೆ. ಮಾತು ಮೆತ್ತಿರ ನನ್ನ ಗಂಡ ಉಳಿದಿಲ್ಲ ವಯಸ್ಸಾಗೈತಿ, ನಿನ್ನ ಗಂಡ ಉಳಿದಿಲ್ಲ ವಯಸ್ಸಾಗೈತಿ ಅಂತಂದ್ರೆ ಏನು ಅರ್ಥ ಬೇದು? ನನ್ನ ಮನಸ್ಸಿಗೆ ಹತ್ತತ್ತೆ ಅನ್ನೋದು ಇಲ್ಲ ಅನ್ನೋದು ಗೊತ್ತಿಲ್ಲ. ಹೌದು ಬಿಡುವ ನನ್ನ ಮಗಳ, ತಪ್ಪಾತ್, ಇನ್ನು ಮುಂದೆ ಅನ್ನೋದಿಲ್ಲ. ನೀನು ಒಳ್ಳೇದಕ್ಕೆ ನಾ ಹೇಳಕ್ಕೆ ಬಂದ್ರೆ ನನ್ಗೆ ತೊಗೊಂಡು ಹೊಡೆದಂಗಾತ್. ಇರ್ಲಿ ಬಿಡವ. ಏನಾರ ಅಂದ್ರೆ ಇದೊಂದು ನೀವು ಹೇಳ್ತಾ ಅವನು ಬರೇ ಗುಸು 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 ಅಳೋದು ಅಂದ ಗೊತ್ತೈತಿ. ಏನಾರ ಮಾಡ್ಕೊತ ಹೋಗತ್ತೆ, ನನಗೆ ತಲೆ ಕೆಡ್ಸ್ಬೇಡ, ಮೊದಲು ತಲೆ ಕೆಟ್ಟ ಸುಸ್ತಾಗತ್ತಂತ ಮನೆಗೆ ಬಂದ್ರೆ ನೆಮ್ಮದಿನೇ ಇಲ್ಲ ಹೋಗತ್ತೆ. ಅಲ್ಲ ಅಲ್ಲ ನಾನು ಏನು ತಪ್ಪು ಮಾಡೀನಿ? ಅಲ್ಲ ನಾನು ಏನು ತಪ್ಪು ಮಾಡೀನಿ ಅಂತ? ಅಲ್ಲ ನಾನೀಕೆ ಒಳ್ಳೇದಕ್ಕೆ ಹೇಳಿದೆ, ನಾಳೆ ನಮ್ಮ ಜ್ಯೋತಿ ಈಗ ಹಾದಿ ಕೆಡಾಕತ್ತ ಅಂತ ನನಗೆ ಅನ್ಸಾಕತೈತಿ. ಅಲ್ಲ, ನಾಳೆ ತನ್ನ ಹೆಸರಲ್ಲಿ ರೊಕ್ಕ ಎಪ್ಪಡಿ ಒಕ್ಕೊಂಡು ನಾ ಗಂಡ ಕೂಸು ಹಡಿಲಿ ಏನೋ ಹಡಿಲಿ, ಈಕಿ ಈಕಿ ಗಂಡಗ ಇಲ್ಲದರೂ ಈಕಿ ನಾಳೆ ಜೀವನ ಸಾಯುವರೆಗೂ ನಡೀತದಂತ ಈಕಿ ಒಳ್ಳೇದಕ್ಕೆ ನಾ ಹೇಳಕ್ಕೋರು ನನಗೆ ಬೈತಾಳಲ್ಲ. ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಬಿಡು. ರೊಕ್ಕ ಚಲ್ಲಂಗ್ ಬಲಂಗ್ ಮಾಡಿ ಖಾಲಿ ಮಾಡಕತ್ತಾಳ. ಇದ್ದಾಗ ಖಾಲಿ ಮಾಡೋದು, ಇಲ್ಲದೇ ಇದ್ದಾಗ ನನಗೆ ಕೊಡ್ರವ್ವ ಅಂತೇಳಿ ಭಿಕ್ಷೆ ಬೇಡೋದು, ಇದೇನು ಬೇಕನ? ಅಲ್ಲ, ಇದ್ದದಾಗ ಇಟ್ಕೊಂಡು ಬಂಗಾರ ಮಾಡಿಸ್ಕೊಂಡು ಒಡವೆ ಮಾಡಿಸ್ಕೊಂಡು ಹಾಂ ತನಗೆ ಬೇಕಾದಷ್ಟು ರೊಕ್ಕ ಇಟ್ಕೊಂಡು ಬ್ಯಾಡದನ್ನೆಲ್ಲ ಎಪ್ಪಡಿ ಒಗದು ಬಿಟ್ರೆ ಮುಂದೆ ತನ್ನ ಜೀವನಕ್ಕೆ ಬರ್ತೈತಿ. ಏನು ಬುದ್ಧಿ ಬರ್ತೈತಿ ಏನೋ, ಏನಾರ ಮಾಡ್ಕೊತ ಹೋಗ. ಹಿರಿಯರು ಹೇಳಿದ್ದನ್ನ ಈಗಿನ ಕಾಲದಾಗ ಯಾವ ಕೇಳ್ತಾವು? ಇದ್ರ ಮಗಳಾರ ಏನು ಬಂದೈತಿ ಬಂದೈತಿ. ಅಲ್ಲಿದ್ದಾಗ ನಾಯಿ ಕುಣ್ಣಿ ಹಂಗಿದ್ಲು. ಆ ಒಂದೊಂದು ನೂರು ರೂಪಾಯಿಗೂ ಹಂಗೆ ಇದನ್ನು ಮಾಡ್ತಿದ್ರು, ಹೊಲಕ್ಕೆ ಹೋಗೋದೇನು ಮಾಡೋದೇನೆಲ್ಲ ಮಾಡ್ತಿದ್ರು. ಈಗ ನೋಡು, ಅಲ್ಲ ರೊಕ್ಕ ಅಂದ್ರೆ ಸುರಿ ಸುರಿ ಮಳಿ ಆಗೈತಿ, ಹಂಗೆ ಸುರುಸಾತಾರ. ಏನಾರ ಮಾಡ್ಕೊಂತ ನನಗೆ ಯಾಕೆ ಬೇಕು ಇವ್ರ ಮನೆ, ಇವ್ರ ರೊಕ್ಕ, ಇವ್ರ ಮಾತ. ನನ್ನ ಮಗಳಿಗಾರ ಫೋನ್ ಹಚ್ತಾನೆ, ಯಾಕೋ ನಂಗೆ ನೆಮ್ಮದಿನೇ ಇಲ್ದಂಗೆ ಆಗೈತಿ. ಅಲ್ಲ ಈ ಥರ ಆಗಾರ ನನಗೆ ತಿಳಿಯೋದಿಲ್ಲ ಏನಿಲ್ಲ. ಅಲ್ಲ ಈಕಿ ಈಕಿ ಫೋನ್ ನಂಗೆ ಗೊತ್ತೂ ಆಗೋದಿಲ್ಲ, ಏನು ಮಾಡಲಿ, ಹೆಂಗೆ ಹಚ್ಚಲಿ? ಹ್ಞೂ ಹಚ್ಚತನ. ಈಕಿ ಮತ್ತೆ ಬೈದ್ಗಿದಾಳ, ನನ್ನ ಫೋನ್ ತೊಗೊಂಡು ಯಾಕೆ ಹಚ್ಚಿದೆ ಅಂತ. ಮನ್ಯಾಗ ಇಟ್ಟು ಹೋಗಿದ್ಲ. ಯವ್ವ ಏನರ ಇದು ಅದು ಆರು ಫೋನ್ ಹಚ್ಚಂತೇಳಿ ನಾ ಹಿಡ್ಕೊಂಡು ಕುಂತೇನಿ. ಏನು ನಂಬರ್ ಹೊಡಿಲೇವ, ಇದೇನೋ ಬರಕತ್ತಲ್ಲ. ಅಲ್ಲ ಫೋಟೋ ಐತೆ ನನ್ನ ಮಗಳದ. ಹಾಂ, ನನ್ನ ಮಗಳ ಫೋಟೋ ಐತಂದ್ರೆ ಇದೇ ಇರ್ಬೇಕು. ಹ್ಞೂ ಮತ್ತೆ ಹಲೋ ಹಲೋ ಯವ್ವ, ಹಲೋ ಯವ್ವ, ನನ್ನ ದನಿ ಗುರ್ತ ಹಿಡಿದನ? ಅಲ್ಲ ಯವ್ವ ಶಾರದಾ ಹೆಂಗದಿಯ? ಯವ್ವ ಆರಾಮದನಿಯವ್ವ. ಅಲ್ಲ ನಿನ್ನ ದನಿ ಗುರ್ತ ಹಿಡಿದಂತ ನನಗೆ ಅಷ್ಟು ಮರುವೈತಂದೆ ನವೇ. ನಾನು ಹೆತ್ತ ತಾಯಿನಿ, ನಿನ್ನ ದನಿ ನಾ ಗುರ್ತ ಹಿಡಿಲನ? ಯವ್ವ ನೀನು ಕಳ್ಸಾಕ ನನಗಲ್ಲಿ ಒಂದು ಈಟು ಮನಸ್ಸಿರಕ್ಕಿಲ್ಲ ಬೇ, ಏನು ಮಾಡೋದು? ಅಲ್ಲ ನೋಡಿರ ನಮ್ಮ ಪುಟ್ಟಕ್ಕಂದು ಇನ್ನು ಹೊಟ್ಟಿಲೆ ಅದಾಳ, ಮುಂದಕ್ಕೆ ನಿಗ್ರ ಆಗ್ಬಾರ್ದಂತ ಕಳ್ಸಿನಿವ. ಅಲ್ವೇ ನೀ ಅಲ್ಲಿ ಆರಾಮದಿಯಲ್ಲ ಅಂದ್ರೆ ಆಕೆ ಚಲೋ ನೋಡ್ಕೋತಾಳಲ್ಲ ಅಂತಲ್ಲ, ನಿನಗೆ ಅದು ಎಲ್ಲ ದೊಡ್ಡ ಊರಾಕತ್ಲ, ಎಲ್ಲ ಶಾರು ಊರಾಕತಿ, ನಿನಗಲ್ಲೆಲ್ಲ ಮಂದಿ ಮಕ್ಳ ಮಾತಾಡೋರಿಲ್ಲ. ಇಲ್ಲಿ ಆಗಿದ್ರೆ ಹಳ್ಳ್ಯಾಗ ಒಂದು ನಾಲ್ಕು ಮಂದಿ ಬರ್ತೀರ, ಕುಂಡಿರ್ತೀರ, ಕಟ್ಟಿಗೆ ಮಾತಾಡ್ತೀರ, ಏನೋ ಒಂದು ಟೈಮ್ ಪಾಸ್ ಆಕಿತ್ವಿ. ಈಗ ಅಲ್ಲಿ ಒಬ್ಬಾಕೆ ಒಳಗೆ ಟಿ ವಿ ನೋಡೋದು, ಇಲ್ಲಾಂದ್ರೆ ಕದ ಹಾಕೊಂಡು ಮಕ್ಕಳದು, ನಿನಗೆ ಒಂಥರ ಆಗತ್ತಿರ್ಬೇಕಲ್ಲ. ಹೌದಯ್ಯವ ನನ್ನ ಮಗಳ, ನನಗರ ಕುಂತ್ರು ನಿಂತರು ನನಗೆ ಅಲ್ಲಿದ್ದ ನೆನಪಾಗತ್ತತಿ. ಇನ್ನು ಇಲ್ಲಿರೋದಕ್ಕಿಂತ ನಿಮ್ಮ ಮನ್ಯಾಗ ಇದ್ದಿದ್ದೆ ಅಂದ್ರೆ ನಾ ಬೇಷೇ ಇರ್ತಿದ್ನಿವ. ನಿನ್ನ ಗಂಡ ಅಂದಿಟ ಒಂದಿಟ್ಟು ಒಟ ಬಟ ಪಿಟ್ ಪಿಟ್ಟದಾನಂತೇಳಿ ನನಗೆ ಅಲ್ಲಿ ಬರಾಕ್ ಮನಸ್ಸಾಗೋದಿಲ್ಲ. ಆಯಿತು ಮಗಳ, ಆರಾಮದಿಯಲ್ಲ? ಊಟ ವಾ ಊಟ ಆತು ಬೇದ. ಮತ್ತೆ ಏನಾತು ಸಂಜೆ ಮದುವೆದು?
ಯವ್ವ ಅದು ಮದ್ವಿದು ನಿನ್ನೆ ಇವ್ರ ನಿನ್ನೆ ಅಂತಂದ, ಇನ್ನು ಬೆಳಿಗ್ಗೆನ ಬಂದಿರ್ಬಿ ಅವ್ರದ್ದು ಬೀಗ್ರ. ಆಕೆ ಬೀಗ್ತ ಬಂದಿದ್ಲು, ಅದ ಬಂಗಾರ ತಗ್ಸೋದು ಮಾತಾಡತ್ತಿದ್ಲ. ಆಕೇನು ಅಂತಾಳ್ ಬಿ, ಮತ್ತು ನಾಳೆ ಬರ್ರಿ ಅಂತ ಕೇಸ ರೊಕ್ಕ ಬೇಡ ನಬಿ.
ಹೌದನ? ಯಾವಾಗ ಬಂದಿದ್ರು?
ಬೆಳಿಗ್ಗೆ ಬಂದಿರ್ಬಿ. ಬಂದ ಅದ ಹೇಳಿರ ಇದನ್ನ ಏನದ ಬಂಗಾರ ತೆಗ್ಸಕ್ ನಾಳೆ ಚಲೋ ದಿನ ಐತ್ರಿ ಮತ್ತು ಹೋಗುಣಂತ ಹೇಳಿರು. ಕೈಯಾಗ ಒಂದು ರೂಪಾಯಿ ಇಲ್ಲ ಬಿ, ರೊಕ್ಕಿಲ್ಲ ಏನಿಲ್ಲ, ಏನು ಮಗನ ಮದ್ವೆ ಮಾಡೋನು ಏನು ಹಂಗ ಕುಂಡ್ರುನು ಯಾರಿಗೆ ಗೊತ್ತ. ಚಿಂತಿಲ್ದಾರು ಸಂತ್ಯಾಗು ನಿದ್ದೆ ಅಂತ ಬಿ.
ಯವ್ವ ಏನಿವ ಅದ ಹಂದಿ ಒದಿರ್ದಂಗೆ ಆಗತ್ತತೆ.
ಯವ್ವ ಇಲ್ಲೊಂದು ದೊಡ್ಡ ಕಾಡಂದಿ ಮಕ್ಕೊಂಡೈತಿ ಬೇ, ಅದಕ್ಕೆ.
ಅಯ್ಯೋ ದೇವ್ರಿ, ಹಳಿಯಂದ್ರನ್ನ ಯವ್ವ ನಾ ತಪ್ಪಾತಿವ, ನನಗೆ ಗೊತ್ತಿರಕ್ಕಿಲ್ಲ.
ಇರ್ವಾತ್ ಬಿಡಬೇ, ಇರ್ವಾತ್ ಬಿಡು, ನಿದ್ದಿನ ಹೊಡ್ಯಾಕತ್ತದ ಅದ. ಅಲ್ವೇ ಮಗನ ಮದುವೆ ಐತಿ, ಒಂದೀಟ್ರ ಚಿಂತೆ ಐತೆ ನಮ್ಗೆ, ಏನು ಚಿಂತೆ ಇಲ್ಲ. ನಾ ರೊಕ್ಕ ಕೊಡುದಿಲ್ಲ, ನನ್ನ ಕಡೆ ರೊಕ್ಕ ಇಲ್ಲ, ಹೆಂಗೆ ಮಾಡ್ಕೋತಾರ ಮಾಡ್ಕೊರಿ, ನನ್ನೇನು ಕೇಳ್ತೀರಿ ಅಂತಾನ ಬಿ. ಅಲ್ಲ ಇವ್ ರೊಕ್ಕ ಕೊಡ್ದಾರ ಯಾರು ಕೊಡ್ತಾರ ಬಿ ಮಗನ ಮದ್ವಿಗೆ?
ಅಯ್ಯ ಹಿಂಗಂದ್ರೆ ಹೆಂಗವ್ವ? ಅಲ್ಲ ನಾ ಮಾತಾಡೋದು ಕೇಳ್ತತನ ಮತ್ತೆ?
ಇಲ್ಲವಾ, ನೀ ಮಾತಾಡೋದು ಕೇಳಲ್ ತಗೋ. ಸಣ್ಣ ಇಟ್ಟಿರ್ತಾನ ಅದ, ಅವ್ರ ಸ್ಪೀಕರ್ ಇಟ್ರಟ ಕೇಳ್ತತೆ. ನಾವು ಮಕ್ಕೊಂಡು ಜೋರು ಕೊರತೆ ಹೊಡ್ಯಾಕತ್ತಾನ ತಗೋ, ಯಾವಾಗ ಆರು ಇರ್ಬೇಕು. ಮತ್ತು ಪುಟ್ಟಕ್ಕ, ಪುಟ್ಟಕ್ಕನ ಗಂಡ, ಜ್ಯೋತಿ ಎಲ್ಲ ಆರಾಮದಾರನ ಬೇ? ನೀ ಆರಾಮದಿಲ್ಲವ? ಹೊತ್ತೊತ್ತಿಗೆ ಸರಿಯಾಗಿ ಊಟ ಮಾಡ್ಬೇ, ಏನು ಈ ಕಡೆ ಚಿಂತೆ ಮಾಡಬೇಡ, ಅಲ್ಲೇನ ರಾಣಿಗತೆ ಇರು, ಆರಾಮ. ಏನು ಕಮ್ಮಿ ಐತಿ ಹೇಳು.
ಯವ್ವ, ಆರಾಮದನ ನನ್ನ ಮಗಳ, ಇಲ್ಲೇನು ಕಮ್ಮಿ ಇಲ್ಲ ಏನಿಲ್ಲ. ಆದ್ರೂ ಈ ಸಲ ನಮ್ಮ ಜ್ಯೋತಿ ಭಾಳ ಕೆಟ್ಟಾಳಿವ.
ಯವ್ವ, ಹಂಗ ಅನಸ್ತದ ತಗೋಬೇ, ಅದು ಕೆಡ ಹುಡುಗಿ ಎಲ್ಲದು. ಅದೇನು ಅನಸ್ತತಂತಂದ್ರ, ಈಗ ಅಲ್ಲಿ ಇಲ್ಲೇ ಏನೂ ಇರ್ತಿರುದಿಲ್ಲ, ಇಲ್ಲೇ ರೊಕ್ಕಕ್ಕೂ ಹಪ್ಪಿ ಹಪ್ಪಿ ಮಾಡ್ಬೇಕಾಗಿರ್ತದ ಜೀವನ. ಅಲ್ಲಿ ಏನಾಕೈತಿ ಬೇ, ಎಲ್ಲ ರೊಕ್ಕ ಇರ್ತೈತಿ. ಈಗ ಅದು ತಗೊಳ್ಳೋಣ ಅಂದ್ರೆ ನಿನಗ ಒಂಥರ ಅನಸ್ತಿರ್ತೈತಿ. ಹಂಗೇನು ಚಲ್ಲಂಗ್ ಬಲ್ಲಂಗ್ ಮಾಡೋ ಹುಡುಗಿ ಎಲ್ಲ ತಾನೇ ಈಗ ಪಾಪ ಅದು ಈಗ ಈಗ ರೊಕ್ಕ ನೋಡೈತಲ್ಲ, ಹುಟ್ಟಿಡ್ ದೊಡ್ಡದವರು ಅಷ್ಟ ಆಸ್ತಿ ಅಂತಸ್ತು ಏನು ನೋಡಿರ್ಲಿಲ್ಲ. ಈಗ ನಮ್ದು ಇಷ್ಟ ಐತೆ ಅನ್ನೋದು ಅದು ಖುಷಿ ಆಗೈತಿ ಬೇ. ಆಹಾ, ಪಾಪ ಸಣ್ಣ ಹುಡುಗಿ ಐತಿ, ಅದಕ್ಕೇನು ತಿಳಿದು ನಾವ ತಿಳುವಳಿಕೆ ಹೇಳೋದು. ಏನೋ ಈಗ ಅದು ತಗೊಳ್ಳೋದು ಮಾಡೋದು ಮಾಡ್ತಿರ್ತತೆ, ತಗೋ ಆತು ಬಿಡ್ಬೆ, ಹಾಕುವತ್ತು ಅಲ್ಲ. ಅವ್ರ ಅಪ್ಪ ಮಾಡಿದ್ದನ ಮತ್ತು ಅವ್ರ ಅಪ್ಪಂದನ ಅಲ್ಲ, ಅಲ್ಲ ಆಸ್ತಿ ಎಲ್ಲ ಸೇರ್ಬೇಕಾಗಿದ್ದು ಆಕಿಗೇನಲ್ಲ. ಹ್ಞೂ ಮತ್ತೀಗ ಎಷ್ಟಾಗ್ಬಿತ್ತಂತ ಪುಟ್ಟಕ್ಕದ ಅದಾಳನ ಮತ್ತೆ ಇದ್ರ ಕೊಡ್ಬೆ. ಅದಕ್ಕೆ ನಿನ್ನ ಪುಟ್ಟಕ್ಕ ಏನು ಮಾಡಕತ್ತಾಳ, ಈ ಅವ್ವ ಮಾತಾಡಕತ್ತಾಳಲ್ಲ ಅಂತ.
ಇಲ್ಲವ ನನ್ನ ಮಗಳ, ಅವರು ಗಂಡ ಹೆಂಡತಿ ಮಗಳ ಎಲ್ಲ ಹೊರಗೆ ಹೋಗಿದ್ರ ಅಡ್ಡಾಡಕ. ಆಕೇನೋ ಮಗಳಿನ ಏನೋ ಅರ್ಬಿ ಪರ್ಬಿ ತೊಗೊಳಕತ್ಲಂತ, ಏನೋ ಮ್ಯಾಚಿಂಗ್ ಸರ ಅಂತ, ಮ್ಯಾಚಿಂಗ್ ಚಪ್ಪಲ್ ಅಂತ, ಮ್ಯಾಚಿಂಗ್ ಬೂಟ್ ಅಂತ, ಅದೇನೇನೋ ಸುಡ್ಗಾಡ್ಸಂತ ಹೇಳಿಯವ, ಅವನ್ನೆಲ್ಲ ತೊಗೊಳಕತ್ತಾಳ. ನಂಗೆ ನಿಂದ್ರಕ್ಕಾಗಲಿಲ್ಲ, ನಡ ನುಸ್ತಂಗೆ ಆಗೈತು. ಅದಕ್ಕೆ ನಾ ಬನ್ನಿ, ಡ್ರೈವರ್ ಬಿಟ್ಟು ಹೋದ, ನಂಗೆ ಭಾಳ ಬೇಸರ ಬರಾಕತ್ತಂತ ಹೇಳಿ ಹೋಗಿ ಮಕ್ಕೊಂಡ್ಲವ. ಅದಕ್ಕೆ ಅದರ ಹುಡುಗಿ ಅದನ್ನು ಕೊಡ್ಸಿ ಇದನ್ನು ಕೊಡ್ಸ. ಮೊನ್ನೆ ಎಲ್ಲೂ ಟೂರ್ಗೆ ಹೋಗಿತ್ತ, ಟೂರಿಗೆ ಹೋದ್ರೆ ಎಟ್ಟು ಇಸ್ಕೊಂಡು ಹೋಗ್ತೀವ ಅವರಪ್ಪ ಐದು ಸಾವಿರ ಕೊಡಂದ್ರೆ ಟೂ ಕೊಟ್ಟು ಇವ ಎಟ್ಟು ಕೊಟ್ಟು ಎಂಬಲ್ ಸುಡ್ಗಾಡ್ಸಂತಿ ಹೋಗಿತ್ತ ಇವ. ಎರಡು ದಿನ ಏನು ಅರ್ಬಿ ಹಾಕೊಂಡಿತ್ತ ಅರ್ಬಿ ಹಾಕೊಂಡಿತ್ತ ಹೊಟ್ಟಿ ಬಾ ಎಲ್ಲ ನಡ ಪಡ ಎಲ್ಲ ಕಾನೂನು ಹಾಕೊಂಡಿತ್ತೇವ.
ಯವ್ವ, ಹಂಗೆಲ್ಲ ಹೇಳ್ಬಾರ್ದು. ಅವ್ರ ಮನ್ಯಾಗ ಇದ್ಕೊಂಡು ಅವ್ರದ್ದೆಲ್ಲ ಹೇಳಕ್ ಹೋಗ್ಬಾರ್ದ. ಏನಕ್ಕೆ ಗೊತ್ತೈತನ ನೋಡ, ಅವ್ರು ಕೇಳಿಸ್ಕೊಂಡ್ರು ಅವ್ರ ಕಿವಿಗೆ ಬಿತ್ತಂದ್ರ ಏನಂತಾರ ಗೊತ್ತೈತನ ನೋಡು. ನಮ್ಮ ಮನ್ಯಾಗಿಂದ ಹೋದ ಅಲ್ಲಿ ಹೇಳಾಕತ್ತಾಳಂತ ನಿನ್ನ ಮ್ಯಾಲ ಒಂಥರ ಮನಸ್ತಾಪ ಆಕೈತೆವ. ಈಗ ಅದ ಬೆಳ ಬೆಳೆದ ಹುಡುಗಿ ಅಲ್ಲೇ ನೋಡ್ತೈತ ಅದು. ಈಗ ಅಲ್ಲಿ ಕಾಲೇಜ್ದಾಗ ಹಾಕೊಂಡಿರ್ತಾರ, ಅದೊಂಥರ ಶಾರ್ ಊರಲ್ಬೆ. ಅಲ್ಲೇ ಕಾಲೇಜ್ದಾಗ ಎಲ್ಲ ಅರಿಬಿ ಪರಿಬಿ ಅಟ್ಟಟ್ಟ ಹಾಕೊಂಡಿರ್ತಾರ. ಅದಕ್ಕೂ ನೋಡಿ ಹಂಗ ಹಾಕೋಬೇಕಂತ ಆಸೆ ಆಗಿರ್ತೈತೆ ಬಿಡ್ಬೆ. ಹಾಕುವಾತು ಪಾಪ. ಇಲ್ಲೆಲ್ಲ ಒಂಥರ ಅರ್ಬಿ ಹಾಕೊಂಡ ಒಂಥರ ಅದಕ್ಕೂ ಒಂಥರ ಅನಸ್ತಿತ್ತ, ಅಲ್ಲಿ ಹಾಕೋತತ್ ಬಿಡ್ಬೆ. ಆಕೆ ನನ್ನ ಮಗಳಿದ್ದಂಗನಲ್ಲ, ಯಾಕೆ ಹಂಗೆ ಹೇಳ್ತೀವಿ ನೀನು? ಅದು ಸುಮ್ಮೀರ, ಅವ್ರು ಏನಾರ ಮಾಡುವಾರ, ನಿನ್ನ ಪಾಡಿಗೆ ನೀವು ಉಂಡು ತಿಂದು ಗಟ್ಟಿಯಾಗಿರು. ಪುಟ್ಟ ಕಡದ್ಲ ಅಂದ್ರೆ ಆಕೆ ಬಾನೆ ತನಾಟ್ ಮಾಡಿ ಬಂದು ಬಿಡೇವ, ನಮ್ಮ ಮನ್ಯಾಗ ಇರುವಂತೆ. ಹಡತಾಯಿ ನಮ್ಮ ಮನ್ಯಾಗ ಇರ್ಬಂದ ಮಂದಿ ಮನ್ಯಾಗ ಅವ್ರ ಮನ್ಯಾಗ ಇವ್ರ ಮನ್ಯಾಗ ನೀನು ನಡಾಕ ನನ್ನ ಮನಸ್ಸಿಲ್ಲವ. ನೀರುವರೆಗೂ ನನ್ನ ಮನ್ಯಾಗ ಇರೇವ ಏನ?
ಆತಿವ ನನ್ನ ಮಗಳ, ಐದು ತಿಂಗಳು ಈಕಿದ ಬಾನೆತನ ಮಾಡಿ, ಈಕಿದ ಹಾಡದ್ಲ ಅಂದ್ರೆ ಈಕಿ ಬಾನೆತನ ಮಾಡಿ ನಾ ಅಲ್ಲೇ ಬರ್ತೇನೆವ. ಈಗ ಮದುವೆ ಎಂದಂದಂತ?
ಯವ್ವ ಸನೆ ಇದ್ದಿದಂದ್ರೆ ಎಲ್ಲಾರು ಬರ್ತಿದ್ರು ಬಿ. ಈಗ ದೂರ ಇರೋದಕ್ಕ ಬಂಗಾರ ತೆಗ್ಸಕ ಜವಳಿ ತೆಗ್ಸಕ ನಾ ಒಟ್ಟ ಹೋಗ್ಬೇಕಾಗತ್ತೈತೆ. ನನಗರ ಮನೆಯವ್ರೆಲ್ಲ ಒಂಥರ ಆಕತಿವಿ. ಈಕಿನಾರ ಏನೋ ಒಂದು ಕರಿಬೇಕಂದ್ರ ಅದು ಒಂಥರ ಇದ್ದದ್ದ ಇದ್ದದ್ದನ್ನು ಹಾಳು ಮಾಡೋ ಹೆಣ್ಣದ. ಹಂಗಾಗಿ ನಾ ಯಾರನ್ನೂ ಕರಿಯಾಕ ಹೋಗತ್ತಿಲ್ ಬೇ. ನೀವು ಇದ್ದೀರಂದ್ರ ಕರಿತಿದ್ನೆ, ಬರ್ತಿದ್ರ ಮಾಡ್ತಿದ್ರೆ. ಈಗ ನೀವು ಅಡ್ ದೂರ ಅದರಿ, ಮದುವೆಗೆ ಬರಂತ್ರ ತಗೋರಿ. ಈಗ ನಾಳೆ ಬಂಗಾರ ತೆಗ್ಸಕ್ ಹೋಗ್ತೀವಿ. ನಂಗೂ ನಿದ್ ಬರಾಕತ್ತೀವ.
ಆತಿವ ನನ್ನ ಮಗಳ ಮಕ್ಕು, ಹರಿಯಾಗಿಂದ ಕೆಲಸ ಮಾಡಿ ಗನ ಸುಸ್ತಾಗಿರ್ತತಿ, ಮಲ್ಕೋ. ಹಾಂ, ನಾಳೆ ಮತ್ತೆ ಹಸ್ತನ್ ತಗೋ. ಈಗ ಆಕಿ ಮಕ್ಕೊಂಡಿದ್ಲ, ನಾ ಏನಾರ ಬೇಕಂದ್ರೆ ಫೋನ್ ಹಚ್ಚಂತೆ ಫೋನ್ ಕೊಟ್ಟೋಗಿದ್ಲ. ಅದು ಹಂಗೆ ಇತ್ತ, ಅದಕ್ಕೆ ಈಗ ನೆನಪ ಬಂದಿಲ್ಲ, ಹೋಗಿ ಬ್ಯಾಸರ ಬಂದದಕ್ಕೆ ಹೋಗಿ ಮಕ್ಕೊಂಡ ಬಿಟ್ಟಾಳು. ಅದ್ರಾತಿದ್ಲಟ್ ನಾನು ಏನೋ ಅನ್ನಿ ಅದಕ್ಕೆ ಏನೋ ಒದ್ರಾತಿದ್ಲು, ಅದಕ್ಕೆ ನಾ ಬಂದದ್ದು ಬ್ಯಾಸರ ಆಗೈತನ ಅಂತನ್ನಿ. ನೋಡ್ಬೇ ಹಿಂಗಂದ್ರೆ ಹಿಂಗಂತೀನಿ ಅಂತ ಕೇಸ್ ಮತ್ತೆ ಬಾಯ್ ಮಾಡಿ ಮತ್ತೆ ಹೋಗಿ ಮಕ್ಕೊಂತ.
ಯವ್ವ ನಿನಗೊಂದು ಮಾತು ಹೇಳೇನ, ಆಕೆ ಹಂಗಿಲ್ಲ ನಮ್ಮ ಪುಟ್ಟಕ್ಕ. ಏನ ನೀ ಏನ್ರ ಅಂದಂದ್ರಕಿಗೆ ಸಿಟ್ಟು ಬಂದಾಗ ಮೊದ್ಲ ಆಕೆ ಮೊದ್ಲ ಸಿಟ್ಟಕದ ಅನ್ನಂಗ ಮುಗ್ದಲ್ಲಕಿ. ನೀ ಏನಾರ ಅಂದಂದ್ರ ಆಕಿಗೆ ಸಿಟ್ಟು ಬಂದಾಗ ಹೋದ್ರಿ ಬಿಡ್ತಾಳ ಆಕಿ. ಏನ ನೀ ಏನು ಅನ್ನಕ ಹೋಗ್ಬೇಡ. ಆಕೆ ಅವ್ರು ಏನಾರ ಮಾಡುವಾರ ಬಿ, ನಿಂಗೆ ಎದಕ್ ಬೇಕು ತಲೆ ಕೆಡಿಸ್ಕೋಕ್ ಹೋಗ್ಬೇಡ. ನೀ ಆರಾಮ್ ರಾಜನಗತೆ ಉಂಡು ತಿಂದು ಆರಾಮಿರು. ನಾಳೆ ಆಕೆ ಹಡದ್ಲ ಅಂದ್ರೆ ಬಾಳೆತನ ಅವ್ನು ಚೆನ್ನಾಗಿ ಗಟ್ಟಿಗೆ ಮಾಡಿ ಆಕೆಲ್ಲ ಆರಾಮ ಆದ್ಮೇಲೆ ಕೂಸ್ತ ಒಂದಿಟ್ಟು ದೊಡ್ಡದಾತಂದ್ರ ಇಲ್ಲಿ ಬಂದ್ಬಿಡಂತೆ. ನೀ ಇರುವರೆಗೂ ಯವ್ವ, ನಾ ಇರುವರೆಗೂ ನೀ ಇರುವರೆಗೂ ಒಟ್ಟು ಒಟ್ಟು ನಾನು ನಿನ್ ಚಲೋ ತಮಗೆ ನೋಡ್ಕೋಬೇಕು ಅನ್ನೋದು ನನ್ನ ಆಸೆ ಐತಿ. ನನ್ನ ಹಡದ ತಾಯಿ ಮಂದಿ ಮನೆ ಬಿಕ್ಕಿ ಬಿಕ್ಕಿ ಅಡ್ಡಾಡ್ಕೊಂತ ಹೋಗೋದು ನನಗೆ ಇಷ್ಟ ಇಲ್ಬೆ. ಏನ ಆಕಿದಿಂದ ಏನೈತಿ ಅದನ್ನ ಗಟ್ಟಿ ಮಾಡಿ ಬಂದ್ಬಿಡೇವ.
ಆತ್ ನನ್ನ ಮಗಳ ಅಷ್ಟ ಮಾಡ್ತಾನೆ. ಯವ್ವ ಈಗ್ಲೇನ ಬೇ ಹೊತ್ತಾತು.
ಹ್ಞೂ ಮಾತಾಡ್ತಾ ಮಾತಾಡ್ತಾ ರಾತ್ರಿ ಆತಾದ್ವಿ. ನನ್ನ ಗಂಡು ದರ್ದಡಿತೆ ಆತು. ನಾನು ಮಕ್ಕೋತೇನೆವ.
ಹ್ಞೂ ಆಯ್ತು ಮಕ್ಕೋ, ನಾಳೆ ಬಂಗಾರ ತೆಗ್ಸಕ್ಕೆ ಹೋಗ್ಬೇಕನ ನೋಡಿ. ಅವರು ಸೌಕಾರ ಮಂದಿದಾರ, ನೀ ಏನು ಹಾಕಕ್ಕೆ ಹೋಗ್ಬೇಡ. ನೀ ಯಾಕೆ ಹಾಕ್ತಿ? ಅವ್ರು ಬೇಕಾದ್ರೆ ಅವ್ರ ಮಗಳಿಗೆ ಮಾಡಿಸ್ಕೊತಾರವು, ಬೇಕಾದ್ರೆ ಹಳೆಯಾಗು ಮಾಡಿಸಿ ಹಾಕಾರ. ಅಲ್ಲ ನಾವೇನು ಸೊಸಿ ಮಾಡಿಸೋದು ಇರ್ತತನ, ಅವ್ರು ಬೇಕಾದ್ರೆ ಹಳೆಯ ಕೊಟ್ಟು ಮದುವೆ ಮಾಡ್ತಾರ, ನೀ ಯಾಕೆ ಮಾಡಕ್ಕೆ ಹೋಕ್ಕಿ? ಸುಡುಗತೆ ಮಾಡಿ ಇದ್ದದ್ ರೊಕ್ಕ ಎಲ್ಲ ಕೈಯಾಗ ಕಳ್ಕೊಬೇಡ. ಅವ್ರು ಬೇಕಾದ್ರೆ ಹಾಕ್ತಾರ, ಬೇಡಾರ ಬಿಡ್ತಾರ. ತಮ್ಮ ಮಗಳಿಗೆ ಬೇಕಾದ್ರೆ ಹಂಗೆ ಒಂದು ತಾಳಿ ಕೊಡೋದು ಇದೈತೆ ಪದ್ಧತಿ ಕೊಡು, ಬೇಡ ಅನ್ನೋ ಕಾಲಾಗಿನ ಚೈನಾ ತಾಳಿ ಅದನ್ನು ಬಿಟ್ಟು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಕೈ ತಕ್ಕ ಕುಣಿಯಕ್ಕೆ ಹೋಗ್ಬೇಡ. ಇದ್ದತ್ರ ಇದ್ದಟ್ರಾಗ ಕೈ ತೊಳ್ಕೊಳ್ಳೋದು ನೋಡು. ಹಾ ಇದು ಅಂತೀನಿ ಅವ್ರದಾರಂತೆ ಮಾಡಕ್ಕೆ ಹೋದೆ ಅಂದ್ರೆ ನಾಳೆಲ್ಲ ಮೈ ಮೇಲೆ ಸಾಲ ಮಾಡ್ಕೊಂಡು ಕೊಂಡ್ರದು ಚಲೋ ಅಲ್ಲ. ಏನು ಹೇಳಕತ್ತನ್ನ? ಆತು ತಗೋ ನನ್ನ ಮಗಳ, ಮಲ್ಕೋ. ಹ್ಞೂ ಈಗ್ಲೇನ ಫೋನ್ ಮತ್ತೆ ಹಸ್ತನ್ ತಗೋ ಇವು.
ಹ್ಞೂ ಆತ್ ತಗೋಬೇ. ಬಂಗಾರ ತಗೊಂಡ್ಮೇಲೆ ಯಾವ್ಯಾವ ತಗೊಂಡಂತೆ ಫೋಟೋ ತೆಗೆದು ಬೇಕಾರೆ ಪುಟ್ಟಕ್ಕಾಗ ಬಿಡ್ತಾನೆ ನೋಡು.
ಹ್ಞೂ ಆಯ್ತು ತಗೋ ಇವು. ಇಡ್ಲೇ?
ಹ್ಞೂ ಬೇಡ ಯವ್ವ. ಅಲ್ಲ ನಿದ್ದೆ ನೋಡ್ರಿ ಬರಾಕತ್ತ ಸಾಕಷ್ಟ. ಮಲ್ಕೋಬೇಕಂದ್ರ ನಾಳೆ ಮಗಂದ ಹೆಂಗೆ ಬಂಗಾರ ತೆಗ್ಸೋದು ಅಂತ ಚಿಂತೆ ಐತೈತಿ. ಇದಕ್ಕೆ ನೋಡಿ ಯವ್ವ, ಏನು ಏನು ಬಂದೈತಿ ಹೋಗೋದು ಹಂಗೆ ನಿದ್ದೆ ಹೊಡ್ಯಾಕತ್ತೈತಿ. ಒಂದು ಈಟರ ಮಗನ ಮದುವೆದ ಚಿಂತೆ ಅನ್ನೋದ ಇಲ್ಲ ಯವ್ವ. ನನ್ನ ಮಗನ ಮದ್ವೆ ಹೆಂಗೆ ಮಾಡ್ಲಿ ಅಂತ ಹತ್ತೈತಿ ಯವ್ವ ನನಗೆ. ಇಂಥ ಗಂಡನ ಕಟ್ಕೊಂಡು ಸಾಯಿವರೆಗೂ ಯೋಗದಾಗೈತಿ. ಮದುವೆ ಆದಾಗಿಂದ ಇದನ್ನ ಕಟ್ಕೊಂಡಾಗಿಂದ ಹೇಗಿದ್ದಾಗೈತಿ. ಈಗ ಮಕ್ಕಳ ಗಂಜಲ್ ತಣ್ಣಗ ಕುಂತಿತ್ತ, ಈಗ ಮತ್ತೆ ಬಹಳ ಬಿಚ್ಚಾಕತ್ತೈತಿ. ರೊಕ್ಕನ ಕೊಡೋದಲ್ಲಂತೈತೆ ಯವ್ವ. ಇದು ಏನು ಮಾಡ್ಲಿ ಯವ್ವ ನನ್ನ ಜಲಮ. ಯವ್ವ ಹಂದಿ ಗೊರಕೆ ಹೊಡ್ದಂಗೆ ಹೊಡಿಯಾತತ್ ನೋಡಿ ಯವ್ವ. ಇದು ಹಂದಿ ಹಂದಿ ಇದು ಹಂದಿ ಇದು.